ಮಹಾವಿದ್ಯಾಪೀಠದ ನಮ್ಮ ಮನೆಯ ಗುರುಗಳಾದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಯವರು ಮಾಡಿಬಿಟ್ಟು ಗುರುಗಳಿಗೆ ನಮನವನ್ನು ಸಲ್ಲಿಸುತ್ತಾ, ಇಲ್ಲಿ ಕುಮಾರಸ್ವಾಮಿಯವರು ಮತ್ತು ರೂಪಾ ಕುಮಾರಸ್ವಾಮಿಯವರು ವಚನ ಕೋಗಿಲೆ ಅಂತ ಹೀಗೆ ಹೇಳಿಸ್ತಾರಲ್ಲ, ಅದನ್ನು ಕೊಟ್ಟಿರೋರು ಇವರೇನೆ. ಹಾಗಾಗಿ ಎಲ್ಲ ಕಡೆ ನಾನು ಕೂಡ ಒಂದು ಸಾವಿರದ ಆರುನೂರು ಮಕ್ಕಳು ಮಕ್ಕಳು ಮತ್ತು ಹೆಂಗಸರಿಗೆ ವಚನ ಗಾಯನ ಫ್ರೀಯಾಗಿ ಸರ್ವಿಸ್ ಮಾಡ್ತಾಯಿದ್ದೀನಿ. ಯಾವಾಗಾಗತ್ತೆ ಆ ಟೈಮಲ್ಲಿ ಒಂದೊಂದು ವಾರ ಅಥವಾ ಎಂಟು ದಿವಸ, ಹತ್ತು ದಿವಸ, ಇಪ್ಪತ್ತು ದಿವಸ, ಒಂದು ತಿಂಗಳು ಈ ಥರ ಅವ್ರಿಗೆ ಅಭ್ಯಾಸ ಮಾಡಿಸಿ ಅವರೆಲ್ಲರೂ ಹೋಗ್ಬೋದು, ಅಥವಾ ನಾವು ಕೂಡ ಎಲ್ಲರೂ ಕರ್ಕೊಂಡು ಹೋಗ್ತೀವಿ. ಆ ಥರ ಆ ಥರ ಒಂದು ಗ್ರೂಪ್ ಆಗಿದೆ ಈಗ ಆಲ್ರೆಡಿ. ನಾವು ಎಲ್ಲಿಗೆ ಹೋಗ್ಬೇಕಾದ್ರೂ ಕರ್ಕೊಂಡು ಹೋಗ್ತೀವಿ. ಅದೆಲ್ಲ ಈ ವಚನ ಕುಮಾರಸ್ವಾಮಿ ಮತ್ತು ಅವರು ಮತ್ತು ರೂಪಾ ಕುಮಾರಸ್ವಾಮಿಯವರ ಮುಖಾಂತರದಿಂದನೇ ನಮಗೆ ವಚನ ಕೋಗಿಲೆ ಸಿಕ್ಕಿದ ಮೇಲೆ ಒಂದು ಕೃಷ್ಣರಾಜ ಒಡೆಯರ ಪ್ರಶಸ್ತಿ ಅಂತ ಕೂಡ ಸಿಕ್ತು, ಅವ್ರು ಕೊಟ್ಟಾದ ಮೇಲೆ. ಮತ್ತು Suvarna ladies club T V ಇದರಲ್ಲಿ ಅದರಲ್ಲೂ ಕೂಡ ಟೀಮ್ ಲೀಡರ್ ಅಂತ ಒಂದು ಇದು ಮಾಡಿದರು, ಪ ಏನು ಅದನ್ನು ಒಂದು ಪ್ರೋಗ್ರಾಮ್ ಥರ ಮಾಡಿದರು ಮೈಸೂರಲ್ಲಿ. ಎಲ್ಲ ಟೀಮ್ಗಳು, ಭಜನೆ ಟೀಮ್ಗಳು ಎಲ್ಲ ಬಂದಿತ್ತು. ಆವಾಗ ನನಗೆ ಆ ಟೀಮ್ ಲೀಡರ್ ಅನ್ನೋದರಲ್ಲಿ ಮಹಾರಾಣಿ ಪ್ರಶಸ್ತಿ ಕೂಡ ಸಿಕ್ತು ನನಗೆ. ಈಗ ಇಲ್ಲಿ ಕೆಂಗಣ್ಣ ಸ್ವಾಮಿ ಗದ್ದಿಗೆಗೆ ಬಂದು ನಿಮ್ಮನ್ನೆಲ್ಲ ನೋಡಿದಾಗ ಎಷ್ಟೋ ಸಾವಿರದ ನಾನ್ನೂರಲ್ಲ, ಐನೂರಲ್ಲ, ಎರಡು ಸಾವಿರಲ್ಲ, ಐದು ಸಾವಿರ ಮಕ್ಕಳನ್ನ ನೋಡ್ದಂಗೆ ಆಗುತ್ತೆ ಈ ಜಾಗದಲ್ಲಿ ನಿಮ್ಮನ್ನು. ಅಷ್ಟು ನಿಮ್ಮನ್ನು ನೋಡಿದ್ರೆ ನಮಗೆ ತುಂಬಾ ಖುಷಿ ಆಯಿತು. ಈ ಸಂದರ್ಭದಲ್ಲಿ ನನಗೆ ವಚನ ಗಾಯನ ಪ್ರಾರ್ಥನೆ ಕೊಟ್ಟಂಥ ಕುಮಾರಸ್ವಾಮಿಯವರಿಗೆ ಮತ್ತು ರೂಪಾ ಕುಮಾರಸ್ವಾಮಿ ಅವರಿಗೆ ವಂದನೆಗಳನ್ನ ಮಾಡುತ್ತಾ ಅವ್ರನ್ನಕ್ಕೆ ಪ್ರಾರ್ಥಿಸ್ಕೊಂತ ಈಗ ಒಂದು ವಚನವನ್ನು ಹಾಡ್ತೀನಿ. ಎನ್ನ ಕರಸ್ಥಳವೇ ಬಸವಣ್ಣನಯ್ಯ, ಎನ್ನ ಮನಸ್ಥಳವೇ ಚನ್ನ ಬಸವಣ್ಣನಯ್ಯ, ಎನ್ನ ಕರಸ್ಥಳವೇ ಬಸವಣ್ಣನಯ್ಯ, ಎನ್ನ ಮನಸ್ಥಳವೇ ಚನ್ನ ಬಸವಣ್ಣನಯ್ಯ, ಎನ್ನ ಭಾವ ಸ್ಥಳವೇ ಪ್ರಭುದೇವರಯ್ಯ, ಎನ್ನ ಭಾವ ಸ್ಥಳವೇ ಪ್ರಭುದೇವರಯ್ಯ, ಪ್ರಭುದೇವರಯ್ಯ, ಎನ್ನ ಕರಸ್ಥಳವೇ ಬಸವಣ್ಣನಯ್ಯ. ಇಂತೆನ್ನ ಕರಮಾನ ಭಾವಂಗಳಲ್ಲಿ, ಇಂತೆನ್ನ ಕರಮಾನ ಭಾವಂಗಳಲ್ಲಿ, ಇಷ್ಟ ಪ್ರಾಣ ಭಾವಂಗಳು ತಲ್ಲೀನವಾಗಿ, ಇಷ್ಟ ಪ್ರಾಣ ಭಾವಂಗಳು ತಲ್ಲೀನವಾಗಿ, ಎನ್ನ ಕರಸ್ಥಳವೇ ಬಸವಣ್ಣನಯ್ಯ, ಎನ್ನ ಮನಸ್ಥಳವೇ ಚೆನ್ನ ಬಸವಣ್ಣನಯ್ಯ, ಎನ್ನ ಕರಸ್ಥಳವೇ ಬಸವಣ್ಣನಯ್ಯ. ಮಹಾಲಿಂಗ ಗಜೇಶ್ವರ ನಿಮ್ಮ ಶರಣರ ಘನವನು, ಮಹಾಲಿಂಗ ಗಜೇಶ್ವರ ನಿಮ್ಮ ಶರಣರ ಘನವನು ಎನ್ನ ಸರ್ವಾಂಗದಲ್ಲಿ ಕಂಡು ಸುಖಿಯಾದೆನಯ್ಯ, ಎನ್ನ ಸರ್ವಾಂಗದಲ್ಲಿ ಕಂಡು ಸುಖಿಯಾದೆನಯ್ಯ, ಎನ್ನ ಕರಸ್ಥಳವೇ ಬಸವಣ್ಣನಯ್ಯ, ಎನ್ನ ಮನಸ್ಥಳವೇ ಚೆನ್ನ ಬಸವಣ್ಣನಯ್ಯ, ಎನ್ನ ಭಾವ ಸ್ಥಳವೇ ಪ್ರಭುದೇವರಯ್ಯ, ಎನ್ನ ಭಾವ ಸ್ಥಳವೇ ಪ್ರಭುದೇವರಯ್ಯ, ಪ್ರಭುದೇವರಯ್ಯ, ಬಸವಣ್ಣನಯ್ಯ, ಜನ ಬಸವಣ್ಣನಯ್ಯ, ಪ್ರಭುದೇವರಯ್ಯ, ಬಸವಣ್ಣನಯ್ಯ, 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 ಪ್ರಭುದೇವರಯ್ಯ. Thank you. ಅಂತರಂಗದಲ್ಲಿ ಅರಿವಾದೊಡೇನು, ಅಂತರಂಗದಲ್ಲಿ ಅರಿವಾದೊಡೇನೋ, ಬಹಿರಂಗದಲ್ಲಿ ಕ್ರಿಯೆಯಿಲ್ಲದ ನಕರ ಅಂತರಂಗದಲ್ಲಿ ಅರಿವಾದೊಡೇನೋ. ದೇಹವಿಲ್ಲದಿದ್ದೊಡೆ ಪ್ರಾಣಕಾಶಯವುಂಟೆ, ದೇಹವಿಲ್ಲದಿದ್ದೊಡೆ ಪ್ರಾಣಕಾಶಯವುಂಟೆ, ಕನ್ನಡಿ ಇಲ್ಲದಿರೆ ತನ್ನ ಮುಖವ ಕಾಣಬಹುದೇ, ಕನ್ನಡಿ ಇಲ್ಲದಿರೆ ತನ್ನ ಮುಖವ ಕಾಣಬಹುದೇ, ಅಂತರಂಗದಲ್ಲಿ ಅರಿವಾದೊಡೇನು, ಬಹಿರಂಗದಲ್ಲಿ ಕ್ರಿಯೆಯಿಲ್ಲದ ನಕರ ಅಂತರಂಗದಲ್ಲಿ ಅರಿವಾದೊಡೇನು. ಸಾಕಾರ ನಿರಾಕಾರ ಏಕೋ ದೇವ, ಆ ಸಾಕಾರ ನಿರಾಕಾರ ಏಕೋ ದೇವ, ನಮ್ಮ ಕೂಡಲ ಸಂಗಮ ದೇವ, ಸಾಕಾರ ನಿರಾಕಾರ ಏಕೋ ದೇವ, ನಮ್ಮ ಕೂಡಲ ಸಂಗಮ ದೇವ, ಸಂಗಮ ದೇವ, ಸಂಗಮ ದೇವ ಅಂತರಂಗದಲ್ಲಿ ಆ ಅಂತರಂಗದಲ್ಲಿ ಅರಿವಾದೊಡೇನು, ಬಹಿರಂಗದಲ್ಲಿ ಕ್ರಿಯೆಯಿಲ್ಲದ ನಕರ ಅಂತರಂಗದಲ್ಲಿ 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 ಅರಿವಾದೊಡೇನು, ಅರಿವಾದೊಡೇನು, ಅರಿವಾದೊಡೇನು.
ಶರಣು ಶರಣ. ನಮಸ್ಕಾರ. ಈಗ ಮಹಾದೇವ ಸ್ವಾಮಿ ಅವರು ಮಾತಾಡಬೇಕಿತ್ತು, ಬಟ್ ಅವರಿಗೆ ಸ್ವಲ್ಪ ಕಾಲು ಹಿಡ್ಕೊಂಡಿದೆ ಅನ್ನೋ ಕಾರಣದಿಂದಾಗಿ ಅವರು ಕಾರಲ್ಲಿ ಕೂತಿದ್ದಾರೆ, ಬರೋದಕ್ಕಾಗಲ್ಲ ಅಂತ ಹೇಳಿ. ಅವ್ರಿಗೆ ಅವರು ಕೂಡ ಈ ಎನ್ ಎಸ್ ಎಸ್ ಕ್ಯಾಂಪ್ಗೆ ಪ್ರತಿ ವರ್ಷ ಅವರು ಸ್ವೀಟು ಮತ್ತು ಖಾರ ಹಂಚ್ತಾ ಇದ್ರು. ಪ್ರತಿ ವರ್ಷ ಅವ್ರ ಸರ್ವಿಸ್ ಇರೋವರೆಗೂ ಮಾಡ್ತಾಯಿದ್ರು. ಒಂದು ವರ್ಷನೂ ಬಿಟ್ಟಿಲ್ಲ ಅವರು. ಒಂದೊಂದು ಸರಿ ಎರಡು ಕ್ಯಾಂಪ್ ಆದರೂ ಕೂಡ ಹೋಗ್ತಾಯಿದ್ರು. ಮಕ್ಕಳಿಗೆ ಸರ್ವಿಸ್ ಮಾಡ್ತಾಯಿದ್ರು. ಕೆಲವು ಊಟದ ವ್ಯವಸ್ಥೆ ಮತ್ತು ಸ್ವೀಟ್ ವ್ಯವಸ್ಥೆ ಆಗಿರ್ಬೋದು, ಒಂದೊಂದು ಸರಿ ಒಂದೊಂದು ಒಂದೊಂದು ಇದರಲ್ಲಿ. ಮತ್ತು ಬಡ ಮಕ್ಕಳಿಗೆ ಫೀಸ್ ಕಟ್ಟೋಕ್ಕಾಗಲ್ಲ ಅಂದಾಗ ಇದರಲ್ಲಿ ಯಾವುದು ಎಕ್ಸಾಮ್ ಟೈಮಲ್ಲಿ ಒಂದೊಂದು ಸರಿ ಆಗ ಆವಾಗಿನ ಇದರಲ್ಲಿ ಕಷ್ಟ ಇತ್ತು. ಫೀಸ್ ಕಟ್ಟೋಕೆ ಆಗಲ್ಲ ಅಂತ ಎಷ್ಟೋ ಸಾರಿ ಹೋಗ್ತಾ ಇರಬೇಕಾದ್ರೆ ಯಾಕೆ ಹೋಗ್ತಾ ಇದೀಯಾ ಅಂತ ಕೇಳಿದಾಗ, ಈಗ ಆಗಲ್ಲ ಸರ್, ಫೀಸ್ ಕಟ್ಟೋಕ್ಕೆ ಆಗಲಿಲ್ಲ, ನೆಕ್ಸ್ಟ್ ಟೈಮ್ ಕಟ್ಕೊಂಡು ಓದ್ತೀನಿ ಅಂದಾಗ ಅವನಿಗೆ ಒಂದೆರಡು ಏಟು ಹೊಡೆದು ನಾನು ಕಟ್ತೀನಿ ನೀನು ಬರಿ ಅಂತ ಹೇಳಿ ಬರೆಸಿದ್ದಾರೆ. ಇವಾಗ ಆ ಮಕ್ಕಳುಗಳು ಒಬ್ಬರು ಪೊಲೀಸ್ ಆಗಿದ್ದಾರೆ, ಇನ್ನೊಬ್ರು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಒಬ್ಬರು ಲೆಕ್ಚರ್ ಆಗಿದ್ದಾರೆ, ಇನ್ನೊಬ್ರು ಗೌರ್ಮೆಂಟ್ ಜಾಬಲ್ಲಿದ್ದಾರೆ. ನಿನ್ನೆ ಒಬ್ಬರು ಫೋನ್ ಮಾಡಿದ್ರು, ಬೆಂಗಳೂರಲ್ಲಿ ನಾನು ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದೀನಿ, ಮರ್ತು ಬಿಟ್ರಾ ಅಂತ ಕೇಳ್ತಾ ಮೊನ್ನೆ ಫೋನ್ ಮಾಡಿದ್ದು. ಇವ್ರಿಗೆ ಪರಿಚಯ ಗೊತ್ತೇ ಆಗಲಿಲ್ಲ. ಅವರು ಒಬ್ಬರು ಫೋನ್ ಮಾಡಿದ್ರು. ಅವಾಗ ನಾನು ಬಂದು ನೋಡ್ತೀನಿ ಸರ್ ನಿಮ್ಮನ್ನ ಅಂತಂದಾಗ, ಬನ್ನಿ ಬನ್ನಿ ಅಂದ್ರೆ ವಿನ ಅಷ್ಟು ಅವ್ರಿಗೆ ಮರ್ತೋಗ್ಬಿಟ್ಟಿದೆ ಇವಾಗ ಒಂದು ಸ್ವಲ್ಪ. ಹೀಗೆ ಅವರು ಸುಮಾರು ಮಕ್ಕಳಿಗಾಗಿ ಸೇವೆ ಮಾಡಿದ್ದಾರೆ ಅವರು. ಎಷ್ಟೋ ಸರಿ ಮಕ್ಕಳುಗಳು ಹಾಸ್ಟೆಲ್ ಇದ್ದಾಗ ಪ್ರಾಕ್ಟಿಕಲ್ ಮಾಡುವಾಗ ಅಥವಾ ಬರೆಯುವಾಗ ಅಥವಾ ಅವರು ಕ್ಲಾಸ್ ತಗೊಂಡಾಗ ಎಷ್ಟೋ ಸರಿ ಮಕ್ಕಳುಗಳು ತಲೆ ಸುತ್ತು ಕೆಳಗಡೆ ಬೀಳ್ತಿದ್ರಂತೆ. ಆ ಟೈಮಲ್ಲಿ ಯಾಕೆ ಏನಾಯಿತು ಅಂತ ಕೇಳಿದಾಗ ಎಷ್ಟೋ ಸರಿ ಏನು ಮಾತಾಡ್ತಿರ್ಲಿಲ್ವಂತೆ. ಅಂದರೆ ಎಲ್ಲ ಡಿಗ್ರಿ ಕಾಲೇಜಿನವರೇನೆ, ಚಿಕ್ಕ ಮಕ್ಕಳೇನಲ್ಲ. ಆವಾಗ ಮಕ್ಕಳುಗಳಿಗೆ ಏನಾಯಿತು ಅಂತಂದಾಗ ಅವ್ನ ಪಕ್ಕದ ಹುಡುಗ ಹೇಳೋನಂತೆ, ಸಾರಿ ಸ ಇವತ್ತು ಹಾಸ್ಟೆಲ್ಲಿ ಲೇಟಾಗಿ ಎದ್ದ, ಊಟನೇ ಮಾಡಿಲ್ಲ ಬಂದ್ಬಿಟ್ಟಿದಂತೆ. ಅಲ್ಲಿ ಹನ್ನೊಂದು ಗಂಟೆಗೆ ಒಂಬತ್ತು ಗಂಟೆಗೆ ಕೊಟ್ಬಿಟ್ರೆ ಮತ್ತೆ ಇನ್ನೇನಿದ್ರು ಒಂದು ಗಂಟೆಗೆ ಊಟ ಇರ್ತಿತ್ತು. ಆವಾಗ ಆವಾಗ ಊಟ ತರಿಸಿ ಕೊಟ್ಟು ಅವನ್ನ ಅವಾಗೆಲ್ಲ ಆಟೋ ಇರಲಿಲ್ಲ, ಜ ಇದು ಕುದುರೆ ಗಾಡಿ, ಅದರಲ್ಲಿ ಕಳಿಸ್ತಾ ಇತ್ತು. ಹಾಗೆ ಸುಮಾರು ಅವರು ಕೂಡ ಎನ್ ಎನ್ ಎಸ್ ಎಸ್ ಕ್ಯಾಂಪ್ಗೆ ಸುಮಾರು ಮಾಡಿದ್ದಾರೆ, ಅವರನ್ನು ಅವ್ರು ಸರ್ವಿಸ್ ಮಾಡಿದ್ದಾರೆ ಸರ್ವಿಸ್ ಮಾಡಿದ್ದಾರೆ. ಒಂದು ಸೇವೆ ಅಂತ ಮಾಡಿದ್ದೀವಿ. ಅದನ್ನೇನು ಹೇಳ್ಕೊಳ್ಳೋ ಅಂಥದ್ದೇನು ದೊಡ್ಡದಲ್ಲ, ಒಂದು ಮಕ್ಕಳಿಗಾಗಿ ಒಂದು ಸೇವೆ ಅಂತ ಮಾಡ್ತಾಯಿದ್ರು. ಎಷ್ಟೋ ಸರಿ ನನ್ನ ಕೈಲೂ ಕೂಡ ಆವಾಗ ಇದು ಚಿತ್ರಾನ್ನ, ಮೊಸರನ್ನ ಆ ಥರ ಮಾಡಿಸ್ಕೊಂಡೋಗಿ ಒಂದು ಹಳ್ಳಿ ಅಲ್ಲೇನು ಸಿಗಲ್ಲ ಅಂತ ಹೇಳಿ, ಆವಾಗ ಆತ ಈಗಿನ ಥರ ಇದಿರಲಿಲ್ಲ, ಏನು ದುಡ್ಡು ಕೊಟ್ಟರೆ ತೊಗೊಂಬಂದು ಹಾಕ್ಬಿಡ್ತಿದ್ರಲ್ಲ ಆತ ಅವಾಗೆಲ್ಲ ಕಡಿಮೆ, ಆ ಥರದ್ದು ಆ ಥರದ್ದು ಹೋಟೆಲ್ ಅನ್ನೋದು ತುಂಬ ಕಡಿಮೆ. ಅವಾಗ ನಮ್ಮನೆಯಲ್ಲಿ ಒಂದು ನಾಲ್ಕು ಸೇರು ನಷ್ಟು ಚಿತ್ರಾನ್ನ, ಒಂದೆರಡು ಸೇರಿನಷ್ಟು ಮೊಸರನ್ನ ಮಾಡಿಸ್ಕೊಂಡು ಖಾರ ಖಾರ ಎಲ್ಲ ತೊಗೊಂಡೋಗೋರು. ಆಗ ಚಿಪ್ಸ್ ಇಲ್ಲ, ಖಾರ ಖಾರ ಬೂಂದಿ ಮತ್ತು ಕೊಬ್ಬರಿ ಮಿಠಾಯಿ ತೊಗೊಂಡೋಗೋರು. ಒಬ್ಬರು ಕಾರ್ ಬರೋದು, ಅವರ ಫ್ರೆಂಡ್ಸ್ ಎಲ್ಲ ಬಂದು ತಗೊಂಡು ಹಾಕೊಂಡು ಹೋಗೋರು ಅಂಡೆನಲ್ಲಿ. ಹೀಗೆ ಅವ್ರ ಸರ್ವೀಸು ಕೂಡ ಇತ್ತು. ಇನ್ನೂ ಹೇಳ್ತಿದ್ರೆ ಏನೋ, ನನಗೆ ಗೊತ್ತಿರೋಷ್ಟು ಇಷ್ಟು ಗೊತ್ತಿದೆ. ಹಾಗಾಗಿ ಸಾರಿ ಕೇಳ್ತೀನಿ, ಅವ್ರು ಕೂತಿದ್ದು ಪಾಪ ಅಲ್ಲಿ ಹೋಗಿರೋದ್ರಿಂದ ನಿಮಗೆಲ್ಲ ನೋವಾಗಿದ್ದರೆ ನಾನು ಸಾರಿ ಕೇಳ್ತಾ ಇದ್ದೀನಿ. ಹಾಗಾಗಿ ನಿಮಗೂ ಸಾರಿ ಕೇಳ್ತಿದ್ದೀನಿ ಸರ್. ಹಾಗಾಗಿ thank you. Kumaraswamy ಅವ್ರಿಗೂ ಕೂಡ ನನ್ನ ಅವ್ರ ಪರವಾಗಿ ನಾನು ವಂದನೆಗಳನ್ನು ಕೇಳ್ತಾ ಇದ್ದೀನಿ, ಮತ್ತು ರೂಪಾ ಅವ್ರಿಗೂ ಕೇಳ್ತಾ ಇದ್ದೀನಿ. ಇಲ್ಲಿರೋಂಥ ಕಮಿಟಿ ಮೆಂಬರ್ಸ್ಗಳಿಗೆಲ್ಲರಿಗೂ ಸಾರಿ ಕೇಳಿ ವಂದನೆಗಳನ್ನ ಕೂಡ ಅರ್ಪಿಸ್ತಿದ್ದೀನಿ. ನಿಮಗೂ ಕೂಡ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ.